ಯಜ್ಜ, ಇದೇನ ನಿನ್ ಮನಿ?
ಹ್ಞೂ ಆ ಲಕ್ಷ್ಮವ್ವ, ಇದ ನನ್ ಮನಿ. ಯಾಕಂದ್ರ ಹುಡುಗರೆಲ್ಲ ಅಲ್ಲ ಅವ್ರವ್ರ ಊರಾಗ ಅವ್ರ ಮನಿ ಕಟ್ಸ್ಕೊಂಡು ಚಲೋ ಅದಾರ. ನಂಗೊಬ್ಬತ್ತಿಗೆ ಏಟ್ ಬೇಕು, ಅದಕ್ಕೆ ಇಷ್ಟ ಮಾಡ್ಕೊಂಡಿದ್ದೆ.
ಹೋಲ್ ಬಿಡು, ಈಗೇನಾತು, ಇಬ್ರಿಗೂ ಬೇಕಾದಂಗ ಆಗತ್ತ. ಹ್ಮ್ ಮತ್ತೆ ಮನಿ ತುಂಬಾ ಕಾರ್ಯಕ್ರಮ ಶುರು ಮಾಡೋಣ. ಹಾ ಹಾ ಲಕ್ಷ್ಮವ್ವ, ಅದ್ನೇನ್ ಕೇಳ್ತೀರಿ? ಏ ವಿಜ್ಜಿ, ಈ ಹೋಗ್ರಿ ಇಬ್ರು ಆರತಿ ಮಾಡ್ಕೊಂಡು ಇಬ್ರು ಗಂಡ ಐತೆ ನಾ ಒಳಗ್ ಕರ್ಕೋರಿ.
ಅಲ್ಲಲ್ಲಿ ಅವ್ರ ಮನ್ಯಾಗ ಯಾರು ಏನು ಎತ್ತ ಅಂತ ಏನು ಕೇಳಾರ್ದಂಗ ಹಿಂಗಿಕಿನ್ ತಂದ್ ಮನೆ ಹೋಗ್ಸಕತ್ತಿರಲ್ಲ. ಅವ್ರ ಮನ್ಯಾಗ ಒಂದ್ ಮಾತು ಹೇಳಿಲ್ಲಲ್ಲೇ. ಏನ್ಲೇ ಇದು, ಏನಾರ ಅನಾಹುತಕ್ ದಾರಿ ಐತ್ ನೋಡ್ಲೆ ಮತ್ತ.
ಏ ಸುಮ್ನಿರಿ, ಅದ ಹುಚ್ಚ ತಿರ್ಗಾಡಕತ್ತಾಳ, ಆಕಿಗೇನ ಇದು ಮಾಡ್ತಾರ. ಯಜ್ಜ, ನಾವ್ ಒಳಗ ಕರ್ಕೊಂಡ್ ನಡ್ರಿ ನಡ್ರಿ.
ಅಲ್ವಾ, ಅದೇನ ಫಸ್ಟ್ ನೈಟಿಗೆ ಸಾಮಾನು ಏನ ಹೂವು ಹೂವು ಅಂದ್ರಿ, ತಂದ್ರನ?
ಅಲೆಲೆಲೆಲೆಲೆ, ಏನ್ ಅಜ್ಜ ಹಂಗ ಹಂಗ ಇನ್ನು ಅದೇನ ಅಂತಲ್ಲ, ಯೌವನ ಉಕ್ಕಿ ಹರಿಯಾಕತ್ತೈತೆ ಏನ ಮುಪ್ಪಿನ ವಯಸ್ಸಿನಾಗು. ಅದೇನ ಅಂತಲ್ಲ, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಲ್ಲ ಅಂತ. ಹಂಗ ಬಿಡಪ್ಪ ಯಪ್ಪ ನೀನು. ಹ್ಮ್ ಯಜ್ಜ, ಒಂದ್ ಸ್ವಲ್ಪ ಟೈಮ್ ಕೊಡ ಯಪ್ಪ. ಇನ್ನ ಈಗ ಅಲ್ಲಿಂದ ಕರ್ಕೊಂಬಂದು ಮನ್ಯಾಗ ಹೋಗಿಸಿವಿ ಇಬ್ಬರನ್ನು. ಆಮೇಲೆ ನನ್ ಗಂಡ ಪ್ಯಾಟಿಗೆ ಹೋಗಿ ತೊಗೊಂಬರ್ತಾನ, ನಾ ಮನೆಗೆಲ್ಲ ಸಜ್ಜು ಮಾಡ್ತೀನಿ. ಏ ಒಂದ್ ಸ್ವಲ್ಪ ಟೈಮ್ ಅರ ಕೊಡು, ಒಟ್ಟು ರಾತ್ರಿ ಆಗಲ್ ತಡಿ. ಅನ್ಸವ ಅನ್ಸವ, ಏನ ರೇಣವಕ್ಕ, ಬಾ ಒಳ ಬಾ. ಹೊಗ್ಗಾಣಿನ ಎಲ್ಲಿ ಒಳ ಬರಂದಿ? ನಿನ್ ಗಂಡ ಎಲ್ಲದನ? ಅಯ್ಯ ಒಳಗ ಅದಾರ, ಯಾಕ? ಬಾ ಒಳ ಬಾ. ಅದನ ಮನೆಗೆ ಅದನ ಹೋದಿಲ್ಲ, ಜಲ್ದಿ ಕರಿಯತನ. ಅಂದಂಗ ಮುಂಜಾನೆ ನಿಂತ್ರ ಮನ್ಯಾಗ ಇದ್ದಿಲ್ಲ ನೀವಿಬ್ರು? ಇಲ್ಲ ರೇಣವಕ್ಕ, ನಮ್ ದೂರ ಸಂಬಂಧಿಕರದು ಮದುವೆ ಇತ್ತ, ಅದಕ್ಕೆ ಅಲ್ಲಿ ಹೋಗಿದ್ವಿ. ಯಾಕ ಯವ್ವ ಯಾಕ ಏನು ಅಂತ ಹೇಳ್ತೀನಿ, ಮೊದಲು ನಿನ್ ಗಂಡನ್ ಕರಿ. ರೀ ರೀ ರೇಣವಕ್ಕ ಕರೆಕತ್ತ ಬರ್ರಿ ಲೋಟ. ಏನ್ ರೇಣವಕ್ಕ ಒಳಗ ಬರುವಲ್ಲಿ ಹೊರಗ ನಿಂತ ಮಾತಾಡಕತ್ತಿ? ಹೇಳವ ಯಾಕ ಏನ್ ಹೇಳು? ಅಯ್ಯಪ್ಪ ನಾ ಏನ್ ಹೇಳದಯ್ಯಪ್ಪ, ಅಲ್ಲಿ ಬಾ, ಅಲ್ಲಿ ಅನಾಹುತನ ಆಗ್ಬಿಟ್ಟೈತಿ. ಏನ ಅನಾಹುತನ? ಏನಾಗೈತಕ್ಕ? ಏನ್ ಬಿಡಿಸಿ ಹೇಳೋಟು? ಅಲ್ಲ, ನೀವು ಬಂದಾಗಿಂದ ನಿಮ್ಮ ಅತ್ತಿಲ್ಲದ ನೋಡಿರೇನ? ನಮ್ಮತ್ತೆ ಮೊದ್ಲ ಹುಚ್ಚಿ, ಯಾರ ಮಂದನ್ ಕಟ್ಟಿ ಮುಂದ್ ಕುಂತ್ ಮಾತಾಡಕತ್ತಾಳೋ, ಏನ್ ವಟ ವಟ ಹಚ್ಚಳೋ, ಯಾರು ಏನ ನಕಲಿ ಮಾಡ್ಕೊಂತ ಅದಿ ಮಾಡ್ಕೊಂತ ಕುಂತಿರ್ತಾಳ. ಏನ್ ಹೊಸ್ತಾಗಿ ಎಲ್ಲ ಬಿಡ ರೇಣವಕ್ಕ, ಯಾವಾಗಲಿಂದಾನು ನೋಡ್ಕೊಂತ ಬಂದಿವಿ, ಅವ್ರ ಕಟ್ಟಿ ಮೇಲೆ ಕುಂತಿರ್ತಾಳ, ಊರ ಮಂದಿಗೆಲ್ಲ ಗೊತ್ತೈತಿ, ಯಾರೇನ್ ಮಾಡಂಗಿಲ್ಲ. ಇಲ್ಲೇ ಎಲ್ಲ ಇರ್ತಾಳ, ಇನ್ನೂ ಸ್ವಲ್ಪ ಹೊತ್ತಿ ಬರ್ಬೋದು. ಅಯ್ಯೋ ದೇವ್ರೆ, ನಿಮ್ಮ ಅತ್ತಿ ಮದ್ವಿ ಮಾಡ್ಕೊಂಡಾಳ ಮದ್ವಿನ? ಹಾ ಏನ ನಮ್ಮತ್ತಿ ಮದ್ವಿ ಮಾಡ್ಕೊಂಡಾಳ? ಆಹಾ, ಅಲ್ಲ ರೇಣವಕ್ಕ, ನೀನ್ ಇಂಥ ಮಸ್ಕಿರಿ ಪಸ್ಕಿರಿ ಮಾಡಕ್ ಹೋಗ್ಬೇಡ ನೋಡ, ನಮಗ್ ಮೊದ್ಲ ಇಂಥವೆಲ್ಲ ಆಗಿ ಬರಂಗಿಲ್ಲ. ಅಲ್ಲ, ನಮ್ಮ ಅತ್ತಿ ಮದ್ವಿ ಮಾಡ್ಕೋತಂದ್ರ ಆಕಿಗೆ ತಲೆ ಇಲ್ಲ ಏನಿಲ್ಲ, ಆಕಿ ಸುಮ್ಮನೆ ಮದ್ವಿ ಸಲ ಹುಚ್ಚಾಗಿರೋದು ಕರೆವು. ನಮ್ಮಪ್ಪ ಜಲ್ದಿ ಮದ್ವಿ ಮಾಡ್ಲಿಲ್ಲ, ಸತ್ತೋಗ್ಬಿಟ್ಟ. ಆಕಿಗೆ ಆಮೇಲೆ ಅದೇನಾತ ಏನೋ ಯಾವ್ದೋ ಒಂದು ಹುಡುಗನ್ ಮದ್ವೆ ಮಾಡ್ಕೋಬೇಕಂತ ಇದು ಮಾಡಿದ್ಲು, ಅವ್ರ ನಡ್ಬರ್ಕ ಮದ್ವೆ ಟೈಮಿಗೆ ಒಲ್ಲೆ ಅಂದ್ಬಿಟ್ರು. ಆಕಿ ಯಾವಾಗಿಂದ ಹುಚ್ಚಿಡಿತು. ಆದ್ರೆ ಅವಾಗ್ಲಿಂದ ಆಕಿ ಮದ್ವೆ ಮಾಡ್ಕೋಬೇಕಂತಂದ್ ಅದಕ್ಕೆ ಹುಚ್ಚಿಗ ಅಂತ. ಆದ್ರೆ ಆಕಿ ಮದ್ವೆ ಪದ್ವಿ ಅಂದ್ರೆ ಮಾಡ್ಕೊಳ್ಳೋದು ಅಷ್ಟು ತಿಳುವಳಿಕಿಲ್ಲ. ನೀನು ಹಿಂಗೆಲ್ಲ ನಕಲಿ ಮಾಡ್ಬೇಡವ, ಕರೆ ಹೇಳಿ ಏನಾತು? ಅಯ್ಯ ಅಲ್ಲ, ಇಂಥ ವಿಚಾರದಾಗ ನಿಮ್ಮ ಮನೆ ತನಕ ಬಂದು ಸುಳ್ಳು ಹೇಳೋ ಅವಶ್ಯಕತೆ ನನಗೆ ಏನೈತಪ್ಪ? ಅದರಿಂದ ನನಗೆ ಏನಾರು ಸಿಗುತ್ತೆ? ಕರೆ ಅಂದ್ರೆ ಇವತ್ತು ಲಕ್ಷ್ಮಕ್ಕ ಅದಲ್ಲ ಗೌಡ್ರಿ ಅಂತಿ ಅಕ್ಕಿ ನಿಂತು ನಿಮ್ಮ ಅತ್ತಿಗೆ ಆಮೇಲೆ ಅದು ಯಾರ ಮುದುಕಂತಪ್ಪ ಅತ್ತಗ ಇಬ್ಬರಿಗೂ ಮದ್ವೆ ಮಾಡ್ಯಾಳ. ಊರಾಗ ಎಲ್ಲರೂ ಅಲ್ಲೇ ಇದ್ರು. ಈಗ ಅವ್ರಿಬ್ರು ಆ ಮುದುಕನ ಮನೆಗೆ ಕರ್ಕೊಂಡು ಹೋದ್ರ ಅನ್ಸುತ್ತೆ. ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಅಂತಾರಲ್ಲ, ಅದನ್ನ ಮಾಡ್ತೀವಿ ಅಂತ ಹೋದ್ರಪ್ಪ. ನಿಮಗೆ ಯಾರಿಗೂ ಗೊತ್ತಿಲ್ಲ ಅಂತ ನನಗೆ ಅನ್ನಿಸ್ತು, ಅದಕ್ಕೆ ಬಂದು ನೋಡು. ನೋಡು ಮತ್ತೆ ಹೋಗ್ರಿ ಕೇಳ್ರಿ ಏನಂತ ನೋಡ್ರಿ ಮತ್ತೆ.
ಅಲ್ಲ, ನಮ್ಮ ಮನ್ಯಾಗ ನಮ್ಮ ಅತ್ತಿನ ನಮಗ ಹೇಳಾರ್ದಂಗ ಅದು ಈ ವಯಸ್ಸಿನಾಗ ಯಾವ್ದೋ ಒಬ್ಬ ಮುದುಕಗ ಮದ್ವಿ ಮಾಡಿ ಕೊಟ್ರಲ್ಲ, ಮತ್ತೆ ಎಷ್ಟು ತೇರಾಗಿದ್ದರು, ಎಷ್ಟು ಧೈರ್ಯ ಇದ್ದಿತ್ತು, ಎಷ್ಟರ ಮಟ್ಟಿಗೆ ನಮ್ಮ ಮನೆಯವ್ರದ್ದು ಭಯ ಇಲ್ಲ ಅವರಿಗೆ. ಹಾ, ಯಾರ ಆಗ್ಲಿ ಅವ್ನ ಯಾವನೋ ಒಂದು ಮಾಡ್ಕೊಂಡು ನಮ್ಮ ಅತ್ತಿನ ಕಡ ಕಡ ತುಂಡ ಹಾಕಿ ಬಂದ್ಬಿಡ್ತೀನಿ ಇವತ್ತು. ಅದ್ ಹೆಂಗಾರ ಆಗ್ಲಿ, ಅಕ್ಕಿ ಮೊದ್ಲ ಹುಚ್ಚಿ, ಅಕ್ಕಿ ತಲೆ ಕೆಟ್ಟೈತಿ. ಹಾ, ಅಂತಕಿನ್ನ ಮದ್ವಿ ಮಾಡ್ಕೊಳಲ್ಲ ಅವನು. ಎಷ್ಟ್ರ ಮಟ್ಟಿಗೆ ಇವರೆಲ್ಲರೂ ಊರಾಗ ನಮ್ಮ ಬಗ್ಗೆ ಆಹಾ ಇಂಥ ಇಷ್ಟು ನಮ್ಮ ಮರಿ ತೆಗಿಬೇಕಂತ ಮಾಡಿದಾರೆ. ಮಾಡ್ತೀನಿ, ಹೋಗಿ ಕಡದ ಬಂದ್ಬಿಡ್ತೀನಿ. ಅವನು ಅವನು ನ್ಯಾಸ್ಲೆ ಮಗಾಗಿಲ್ಲ ಅವನು.
ಅಲ್ಲ ರೇಣವಕ್ಕ, ನಿನಗೆ ಏನಾರ ಒಟ್ಟು ಬುದ್ಧಿ ಐತೆ ನೋಡ್ ತಲ್ಯಾಗ. ಅಯ್ಯಯ್ಯ, ನಾನೇನ್ ಮಾಡಿದ್ನೆ ಇವ ಅಂತದ? ಅಲ್ಲ, ನಾನು ನಿಂತಿದ್ದಿಲ್ಲ ಮೊದ್ಲ ನಿನ್ ಮುಂದೆ, ನನ್ನ ಮುಂದೆ ಹೇಳದ್ಬಿಟ್ಟು ಇವ್ರನ್ನ ಕರೆದು ಹೇಳ್ತಿಯಲ್ಲ. ನನ್ನ ಮುಂದೆ ಹೇಳಿದ್ರೆ ನಾ ಹೋಗಿ ಮೆಲ್ಲಕ ಅವ್ರಿಗೆ ಒಟ್ಟು ಏನಾರ ಮೆಲ್ಲಕ್ ತಿಳಿಸಿ ಹೇಳಿ ಏನೋ ಒಂದು ಮಾಡ್ತಿದ್ನವ, ಅಂದ್ರೆ ಅವ್ರಿಗೆ ಒಟ್ಟು ಅರ್ಥ ಕಿತ್ತು. ಈಗ ನೋಡು, ಪುಸು ಪುಸು ಹೇಳ್ಬಿಟ್ಟು ಸಿಟ್ನಾಗ ಅವ್ರು ಹೋಗ್ಬಿಟ್ರು. ಅಲ್ಲೇನು ಅನಾಹುತ ಮಾಡ್ತಾರ ಏನ? ಅಲ್ಲ, ಆಗಿದ್ದೆಲ್ಲ ಒಳ್ಳೇದ, ಆ ಚಲೋನ ಆಗಿತ್ತವ, ನೀ ನೋಡಿ ಎಲ್ಲ ಕೆಡಿಸಿಟ್ಟಿ. ಏನ ಅವ್ರತ್ತಿ ಮದ್ವೆಗೆ ನಿನಗ್ ಚಲೋನ? ಯಾಕ, ಏನ್ ನಿಂದೇನು? ಅಲ್ಲ ರೇಣವಕ್ಕ, ನೀನ ನೋಡು ವಿಚಾರ ಮಾಡು. ಮದ್ವೆ ಸಲುವಾಗಿ ಹುಚ್ಚಿರ್ತೈತಿ, ಹುಚ್ಚು ಬಿಡೋವರೆಗೂ ಮದ್ವೆ ಆಗಲ್ಲ, ಮದ್ವೆ ಬಿಡೋವರೆಗೂ ಹುಚ್ಚಾಗಲ್ಲ ಅನ್ನಂಗೆ ಆಗಿತ್ತು. ಆಕಿ ಮದ್ವೆ ಆಗ್ಲಿಲ್ಲ, ಹುಚ್ಚು ಹುಚ್ಚು. ಈಗ ನೋಡು, ಆಕಿನ ಯಾರು ಮದ್ವೆ ಮಾಡ್ಕೊಂತಿದ್ರು ತಿಳಿ ವಯಸ್ಸು ಕಳೆದು ವಯಸ್ಸಾಗ ತನಕ ಇಲ್ಲೇ ಈಗ ಹುಚ್ಚಿಕ್ಕಿಲ್ಲ. ಈ ಒಂದು ಹೆಣ್ಣಿಗೆ ಮೋಕ್ಷ ಸಿಗ್ಬೇಕಂದ್ರೆ ತಾಳಿ ಕಟ್ಟಬೇಕು. ಪಾಪ ಆಕಿಗೆ ತಾಳಿನ ಕಟ್ಟಿದ್ದಿಲ್ಲ, ಯಾರು ಮಾಡ್ಕೋತಿದ್ರು ಆಕಿಗೆ? ಈ ಮೋಕ್ಷ ಹೆಂಗ್ ಸಿಗ್ತಿತ್ತು? ಅದು ಹೋಗ್ಲಿ, ನನಗೂ ಮಾಡಿ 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 ಸಾಕಾಗಿತ್ತವ. ಹಿಡಿದು ಕಾದು ಕಾದು ಆಕಿನ ಎಲ್ಲಿ ತನಕ ಕೈಲಿ ವಯಸ್ಸಾಗೈತಿ ಅಂದ್ ಎಲ್ಲರೂ ಹೋಗಿ ಬಿದ್ಲು, ನಡ ಮುರ್ಕೊಂಡ್ಲು, ಏನೋ ಆತು, ನಾನ ಮಾಡ್ಬೇಕಿತ್ತ. ಹೆಂಗ ಒಂದ್ ದೇವ್ರು ನನ್ನ ಕಷ್ಟ ನೋಡ್ಲಾರ್ದ ದೇವ್ರಿಗೆ ಕನಿಕರ ಬಂತ ಏನ ಆ ಅಜ್ಜನ ಜೊತೆ ಮಾಡಿ ಆ, ಏನೋ ಒಂದು ಆಕಿ ಮೋಕ್ಷಕ್ಕೂ ದಾರಿ ಆತು, ನನಗೂ ಬಿಡುಗಡೆ ಸಿಕ್ತು. ಏನೋ ಒಂದ್ ದೇವ್ರು ಒಳ್ಳೇದ್ ಮಾಡತ್ತಿದ್ದೆ. ನಾನು ನನ್ನ ಗಂಡಗೆ ಮೆಲ್ಲಕ್ಕ ತಿಳಿಸಿ ಹೇಳಿ ಆಯ್ತು ಬಿಡು ಒಳ್ಳೇದಾತ ಅಂತ ಹೇಳ್ತಿದ್ದೆ. ನೀನು ಬಂದು ಎಲ್ಲ ಕಲ್ಲು ಹಾಕ್ಬಿಟ್ಟಲ್ಲ. ಏ ನನ್ನ ಮುಂದೆ ಹೇಳ್ಬೇಕಾಗಿತ್ತು ನೀನು. ಏನವ ನನಗೆ ಯಾಕೆ ಒಳ್ಳೇದಾಗಿದ್ದೆ ನೀನೇ ಕೆಡಿಸಿಟ್ಟೆ ಅನ್ಸಾತೈತ್ ನೋಡು. ಏನ ಅಂದ್ರ ನಿನಗ ನಿಮ್ಮ ಅದಲ್ಲ ಅವ್ರತ್ತಿ ಮದುವೆಗಿದ್ದ ನಿನಗೆ ಒಳ್ಳೇದಾತ? ನನಗೇನು ಗೊತ್ತಯ್ಯವ್ವ, ನಾನು ಹಂಗಿದ್ರ ವಯಸ್ಸಾದ್ಮೇಲೆ ಅತ್ಯಾವತ್ತ ದಾರಿ ಹೋಗೋದ ಆಸೆ ಮಾಡ್ಕೊಂಡಲ್ಲ ಅಂತ ಸಿಟ್ಟು ಬರುತ್ತಾ ಅಂತ ಮಾಡಿದ್ನವ. ನಿಮಗೆ ಒಳ್ಳೇದಾಗತ್ತ ನನಗೇನು ಗೊತ್ತಯ್ಯವ್ವ, ನಾ ಹಂಗಿದ್ರೆ ಇಲ್ಲಿ ತನಕ ಬಂದು ಹೇಳಕ ಹೋಗಿದ್ದಿಲ್ಲ ಬಿಡು. ಈಗೇನಾತು, ಹೋಗಿ ನಿನ್ ಗಂಡಗ ಅಲ್ಲಿ ಬಾಯ್ ಮಾಡ್ತಾರ್ತಾನ, ಏನ್ ಮಾಡ್ತಾನ, ಹೋಗು ಸೈಡ್ ಕರಿ ತಿಳಿಸಿ ಹೇಳು ಹಿಂಗ ಹಿಂಗ ಅಂತಂದು. ಒಪ್ಪಿದ್ರು ಒಪ್ಬೋದು. ಆಮೇಲೆ ಅತನ ಮನ್ಸಿನಾಗ ಏನತ್ತನವ ಮತ್ತೆ ವಿಚಾರ ಮಾಡ್ಬೇಕಲ್ಲ ನೀನು, ಹೋಗಿ ಕೇಳು. ಹ್ಮ್ ಮಾಡೋದೆಲ್ಲ ಮಾಡ್ತಾರ. ಈಗ ಬಂದು ಏನಾತು ಒಳ್ಳೇದಾತು ಅಂತೀಯಲ್ಲ, ಹೋಗಿ ಗಂಡಗೆ ಸಮಜಾಯಿಸಿ ಮಾಡಂತ. ನನ್ ಗಂಡ ಒಪ್ಪಬೇಕಲ್ಲ, ಮೊದ್ಲೇ ಒಂದ್ ನಮ್ನಿ ಸಿಟ್ಟಿನ ಭೂತ, ಯಾವಾಗ ಒಪ್ತಾನೋ ಏನ. ಹೆಂಗ ಒಂದ್ ಮೊದ್ಲ ಗೊತ್ತಾಗಿತ್ತಂದ್ರ ಗಂಡಗ್ ಬೇಯಿಸಿ ನಿಂಬೆಹಣ್ಣು ಹಾಕಿ ತಲೆ ತಿಕ್ಕಿ ರಂಬೀಸಿ ಇಲ್ಲಿ ಬಿಡು ಚಲೋ ಆತು, ಆಕಿ ಒಂದ್ ಮದುವೆ ಆತು, ಆಕಿ ಗಂಡ ಆಕಿ ಸಂಸಾರ ಅಂತ ಏನೋ ಒಂದ್ ಹೇಳ್ತಿದ್ದೆ. ಈಗ ನಮ್ನಿ ಸಿಟ್ನಾಗ ಹೋಗ್ಯಾನ, ನನಗೆ ಹೇಳಕ್ ಅವಕಾಶ ಸಿಗುತ್ತೆ. ಈ ರೇಣೋ ಮಾಡೋದು ಇಂಥವ ನೋಡ್, ಬರೀ ಊರಿಗೆಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಅದಾರೆ. ಈಕಿಗೆ ಯಾಕೆ ಬೇಕು ಊರು ಸಬ್ಬರಿ ಮನಿ ತನಕ ಬಂದು ಹೇಳಕ್ ಬಂದ. ಅಯ್ಯವ್ವ ನನಗೇನ್ ಗೊತ್ತಯ್ಯವ್ವ, ಏನ ಒಳ್ಳೇದಾಗತ್ತಾ ಒಳ್ಳೇದನ ಅಂತ ಬಂದು ಹೇಳಕ್ ಬಂದೆ. ಇವ್ರು ಹಿಂಗ ತಲೆಯಾಗೈತ ನನಗೇನ್ ಗೊತ್ತಿತ್ತು?
ಯಾವನವನು ಯಾವನವನ್ನ ನಮ್ಮ ಅತ್ತಿ ಮದ್ವೆ ಮಾಡ್ಕೊಂಡವನು ಅವನ್ನ ತೋರಿಸ್ರಿ, ಸಿಗದ್ ಹಾಕ್ಬಿಡ್ತೀನಿ. ಊರ್ ಹಬ್ಬ ಆಗ್ಲಿಕ್ಕೆ ತೋರಣ ಮಾಡಿ ಹಾಕ್ಬಿಡ್ತೀನಿ ಅವನು ಅವನ ಈ ವಯಸ್ಸಿನಾಗ ನಮ್ಮ ಅತ್ತಿನ ತಲೆ ಕೆಡಿಸಿ ನಮ್ಮ ಅತ್ತಿ ಹುಚ್ಚಿ ಅಂತ ಗೊತ್ತಿದ್ದು ಮದ್ವೆ ಮಾಡ್ಕೊಂಡು ಅವನು ಅವನು ಅವ್ನು ಸಿಗದ್ ಹಾಕ್ಬಿಡ್ತೀನಿ ಅವನು. ಯಾರು ಲಕ್ಷ್ಮಕ್ಕ, ನೀ ಯಾರಿಗೆ ಮದ್ವೆ ಮಾಡಿ ಅಂತಲ್ಲ ನಮ್ಮ ಅತ್ತಿನ ಕೊಟ್ಟು, ಯಾರವನು ಯಾರವನು?
ಇಲ್ಲೇ ಇರುವನು, ನಿನ್ನ ಕಣ್ಣೆದುರಿಗೆ ಇರುವನು, ಕಂಬದಲ್ಲಿ ಅಲ್ಲ, ನೆಲದಲ್ಲಿ ಅಲ್ಲ, ಆಕಾಶದಲ್ಲಿ ಅಲ್ಲ, ನಿನ್ನೆದುರಿಗೆ ಇರುವನು. ಹ್ಮ್ ಹೌದು ಹೌದು ಬಸಪ್ಪ, ನಿನ್ನೆದುರಿಗೆ ಇರುವನು.
ನೀನು ಅವನ ನೀನು ಮುದುಕಾಗಿದೆ, ನೀನು ಊರು ಹೋಗೋಣತ್ತ ಕಾಡ್ ಬಂದತ್ತ. ನಿನಗೆ ಈ ವಯಸ್ಸಿಗೆ ಮದುವೆ ಬೇಕಲ್ಲಿ? ನಮ್ಮ ಅತ್ತಿನ ತಲೆ ತುಂಬಿ ಮದುವೆ ಮಾಡ್ಕೊಂಡಲ್ಲಿ ನೀ ಅವನ ನೀನು ಕೊಂದಾಡ್ತೇನೆ ತಲೆ ಇವತ್ತು. ಆ
ಅಯ್ಯೋ ಅಯ್ಯೋ ಅಯ್ಯೋ, ಏ ಲಕ್ಷ್ಮಕ್ಕ, ಏ ಆ ಮುದುಕನ್ ಕೊಂದ ಬಿಡ್ತಾನ ಇವ ಆತ. ರೀ ಹೋಗಿರ ಹೋಗ್ರಿ, ನೋಡ್ಕೊಂತ ನಿಂತಿರಿ. ಇಷ್ಟು ಮಂದಿ ಹೆಣ್ಮಕ್ಳ ಗಣಮಗ ಅಂದ್ರೆ ನೀವು ಒಬ್ಬತ್ತ ಓ ಬಿಡಿಸ್ ಹೋಗಿಲ್ಲ ಅಂದ್ರೆ ಮುದುಕನ್ ಕೊಂದ ಬಿಡ್ತಾರ. ನೀ ಯಾ ಗಣಮಗ ನೀನ್ ನೋಡ್ಕೊಂತ ನಿಂತಿಯಲ್ಲ, ಹೋಗ.
ಏ ನಿಮ್ಮ ಅವನ, ನಾನು ಅತ್ತ ಹೊಲ್ದಾಗ ಹೋದಾಗ ಇಂಥ ಹಿರಿತನ ಮಾಡೋದ ಅಲ್ಲ. ಆರಾಮಿಲ್ಲ ಅಂದ್ರೆ ಏನ ಲಕ್ಷ್ಮಕ್ಕ ಮದ್ದು ಗುಳಿಗೆ ಏನೋ ಕೊಡ್ತಲ್ಲ, ಕೊಟ್ ಕಳ್ಸಲ್ಬಿಟ್ಟು ಮದ್ವೆ ಹಿರಿತನ ಮಾಡಿ ಮಾಡಕ್ ಹೋಗಿದ್ರಿ ಅಲ್ಲ. ಈಗ ನೋಡಿ, ನೀವು ಮಾಡೋದಿರ್ಲಿ, ನನ್ನ ತಲೆ ತರ್ತೀರಿ. ನನಗದೆಲ್ಲ ಗೊತ್ತಿಲ್ಲ ಯವ್ವ, ನಾನಂತೂ ಇದಕ್ಕೆ ಬರೋದಿಲ್ಲ. ನೀವು ನೀವು ಹೆಣ್ಮಕ್ಳು ಸೇರ್ಕೊಂಡು ಅಲ್ಲ ಆಕಿ ಮುದುಕಿನ ಅದು ಹೋಗಿ ಹೋಗಿ ಹುಚ್ಚನ್ನ ಹುಡ್ಕ ಕಟ್ ಮುದ್ಕ ಕಟ್ರಿ. ಅವ್ರ ಮನೆಗೆ ಹೇಳಿಲ್ಲ ಕೇಳಿಲ್ಲ, ಈ ಹೇಳ್ಬೇಕು ಕೇಳ್ಬೇಕು ಅನ್ನೋದು ಏನಾರ ಐತೆ ನಿಮಗ? ಇಂಥ ಹಿರಿತನ ಮಾಡಿರಲ್ಲ ನೀವು ಅನ್ಬರ್ಸ್ರಿ. ನಾ ಮಾತ್ರ ಇದ್ರಾಗ ನನಗೆ ಕರಿಬೇಡ, ನನಗೆ ಗೊತ್ತಿಲ್ಲ.
ಏ ಏ ಬಸಪ್ಪ, ಏನಪ್ಪ ಇದು? ಆ ಮುದುಕ ಹಂಗನ ಮಾಡೋದು? ಬಿಡು, ಸತ್ತು ಹೋಗಿದ್ದಾನೆ ಬಿಡು.
ಲಕ್ಷ್ಮಕ್ಕ ದೂರ್ ಸರಿ, ಮೊದಲ ನನಗ ಪಿತ್ತ ನೆತ್ತಿಗಿರತ್ತಿ, ಬಿ ಪಿ ಆರ್ನೂರ ಒಂದಾಗೈತಿ, ನಿನ್ ಮ್ಯಾಗೂ ಅಷ್ಟೇ ಸಿಟ್ಟೈತಿ. ನಿನಗೆ ಹೊಡ್ಯಕ್ಕಾಗಲ್ಲ ಅಂತ ನಾನು ನಿಂತು ಹೊಡ್ಯಾಕತ್ತೀನಿ. ನಾನು ಸುಮ್ಮನೆ ನನ್ನ ಸನಿಯಕ್ಕೆ ಬರ್ಬೇಡ, ಸರ್ಕೊಂಬಿಡ ದೂರ.
ಹಂಗಲ್ಲ ಬಸಪ್ಪ, ಒಂಚೂರು ಸಮಾಧಾನದಾಗ ನಾ ಮಾತಾಡೋದು ಕೇಳ. ಸರಿ ಇಲ್ಲಿ ಆ ಮುದುಕನ್ ಬಿಡು ಇಲ್ಲಿ.
ಬಿಡಲ್ಲ, ಇವತ್ತಿನ ಮುಗ್ಸೋವರೆಗೂ ನಾ ಬಿಡಂಗಿಲ್ಲ. ಇವತ್ತಿನ ಒಂದು ಏನಾರ ಕಾಣಿಸೇ ಬಿಡ್ತೀನಿ ಇವತ್ತು. ಅವ್ನು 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 ಹೆಂಗೋ ಸಾಯ ವಯಸ್ಸಾಗೈತಿ, ಸಾಯಿಸೇ ತಿರ್ತೀನಿ. ಸತ್ತ ಹೋಗಿ ಅವನು ಅವನು ಅವನು. ನಮ್ಮ ಅತ್ತಿ ಏನೋ ತಿಳಿಲಾರ್ದಕ್ಕಿ ಆಕಿ ಹುಚ್ಚ ಅಂತಂದು ಇಂಥದ ಮಾಡೋದು ಅಲ್ಲ. ಎಲ್ಲರ ಐತೆ ಹುಚ್ಚರಿಗೆ ದಯಾ ಕರುಣೆ ತೋರಿಸಿ ಅವ್ರಿಗೊಂದು ಒಳ್ಳೇದ್ ಮಾಡ್ತಾರಂತ. ಇವನ್ ತನ್ನ ಸ್ವಾರ್ಥಕ್ಕೆ ಮದ್ವೆ ಮಾಡ್ಕೊಂಡು ನಾ ಹುಚ್ಚಿನ ಆ ಇವನು ಅವನು ಅವನು ಬಿಡಂಗಿಲ್ಲ ಅವನು.
ಅಲ್ಲಪ್ಪ ನಾನ್ ಆ, ಅಯ್ಯಪ್ಪ, ಏ ಬಸಪ್ಪ, ಏ ನಿನ್ನೆ ನನಗೆ ಹೊಡೆದಿಲ್ಲ.
ಹಾ, ನಾ ಹೇಳ್ತಿಲ್ಲ ಲಕ್ಷ್ಮಕ್ಕ, ಮೊದ್ಲ ನಂಗೆ ಸಿಟ್ಟು ಅದೇನ ಅಂತಾರಲ್ಲ ಹಂಗೈತೆ. ನೀನು ಅಡ್ಡಿ ಬಂದೆ ತಗ, ಹಿಂದಕ್ಕೆ ಸರಿ ತಗ. ಅದಕ್ಕೆ ಗಂಡ್ಮಕ್ಳು ಜಗಳ ಮುಂದೆ ಬರ್ಬಾರ್ದು ಹೆಣ್ಮಕ್ಳು. ಸರಿ ಆತ, ಸರಿ ಹಿಂದಕ್ಕ.
ರೀ ರೀ ಒಂಚೂರು ಇಲ್ಲಿ ಬರೀಲಿ, ಸ್ವಲ್ಪ ಸಮಾಧಾನ ಆಗ್ರಿ. ನಾ ಹೇಳೋದು ಒಂಚೂರು ಮಾತು ಕೇಳ್ರಿ, ಬರೀಲಿ.
ಇಲ್ಲೋಡ, ಸಿಟ್ಟಿನಾಗಿ ಈಗ ಲಕ್ಷ್ಮಕ್ಕಗ ಬಿದ್ದೈತೇಟ್. ನಾನೇನ ಆಕಿಗೆ ಹೊಡಿಬೇಕಂತ ಹೊಡೆದಿಲ್ಲ, ಆ ಮುದೆ ಬಡೆ ಹೊಡ್ಯಾಕ್ ಹೋಗಿದ್ನಿ, ಅಡ್ಡ ಬಂದ್ಲ ಅಕ್ಕಿ ಬಿತ್ತೇಟ್. ಈಗ ನಿನಗೆ ಕರೆ ಕರೆ ಅಂದ್ರೆ ನಿನಗೆ ಬೀಳ್ತವೇಟ್. ಸುಮ್ಮನೆ ಹೋಗು, ನನಗ ಮೊದ್ಲ ಸಿಟ್ಟಿಗೈತಿ. ಅತ್ತ ನೀವತ್ತು ಮುಗಿಸ್ಬೇಕಂತ ನಾನು ನಿಂತೀನಿ. ನೀ ಏನಾರ ಅಡ್ಡ ಬಂದ್ರೆ ನಿನ್ನ ಮುಗಿಸ್ಬಿಡ್ತೀನಿ. ನನಗೆ ಸಿಟ್ಟು ತರಿಸ್ಬೇಡ, ಬಾ ಮುಚ್ಕೊಂಡು ಹೋಗು, ನನಗೇನು ಹೇಳಕ್ಕೋಬೇಡ. ನಡಿ ಅದ ನಡಿ.
ಏ ಏ, ಏ, ಸೂರ, ಹಾ ನಿನ್ ಸಿಟ್ಟು ನಾನೇನು ನೋಡಿಲ್ಲ, ನಾ ನೋಡಿನಿ. ಏನ ಕೈಲಾರ ಮುದ್ಕೊಂಡ್ ಮ್ಯಾಗ ಅಂತ ಪರಿ ಹಾರಾಡಕತ್ತಿದ್ದಿ. ಯಾತೇನ್ ತಪ್ಪು ಮಾಡ್ಯಾನ ನಿನಗ? ನಾ ಏನ ಹೇಳ್ಬೇಕಿತ್ತು, ಅದಕ್ಕೆ ಅಲ್ಲಿಂದ ಓಡ್ ಬರೋಷ್ಟೊತ್ತಿಗೆ ಇಲ್ಲ ಇಷ್ಟು ಅನಾಹುತ ಮಾಡಿಯಲ್ಲ. ಈ ಬಂದಿ ಚಲಾತ್ ಬರ್ಲಿಲ್ಲ ನಾನು ತೋರ್ನಿಗೆ ಹೋಗಿ ನೋಡು.
ಆ ನೀನ್ ತವ್ರ ಮನೆಗೆ ಹೋಗ್ತೀಯ? ಅಲ್ಲಲ್ಲಿ ನಾನು ಈ ಮುದುಕೋಗ್ ಬಿಡೋದಕ್ಕೂ ನೀ ತವ್ರ ಮನೆಗೆ ಹೋಗೋದಕ್ಕೂ ಏನ್ ಸಂಬಂಧ? ಅಲ್ಲ, ನಮ್ಮ ಅತ್ತಿ ನಾ ಮದುವೆ ಮಾಡ್ಕೊಂಡ ನಾ ಹುಚ್ಚಿದ್ದಕ್ಕಿನ ಮತ್ತೆ ಹೊಡಿಬೇಕಾ ಒದಿಬೇಕಾ ಏನ್ ಮಾಡ್ಬೇಕಾ? ನೀ ಹೇಳ್ಬೇಕು ಅದನ್ನ ಕೊಂಡ ಬಿಡ್ರಿ ಅಂತಂದು. ಅಂತದ್ದು ನೀನು ಅದನ್ನ ಹೊಡೆದ್ರೆ ನೀ ತವ್ರ ಮನೆಗೆ ಹೋಗ್ತೀಯ? ಯಾಕ ನಿನಗೆ ತವ್ರ ಮನೆಗೆ ಹೋಗಂತ ನಾನೇನ್ ಮಾಡೀನಿ?
ಇಲ್ಲಿ ಎಲ್ಲರದ್ರೆ ಮಾತಾಡೋದಲ್ಲ, ಇಲ್ಲಿ ಬಾ ಹೇಳ್ತೀನಿ.
ಹ್ಮ್ ನಡಿ, ಅದೇನ್ ಹೇಳ್ತೀಯ ನೋಡ್ತೀನಿ ನಾನು.
ಆಹಾ, ಏನ್ ಅತ್ತಿ ಕಾಣ್ಬಾರ್ದು ನೀನ ಕಂಡ್ಬಿಟ್ಟಿದ್ದಿ. ಇಷ್ಟು ವರ್ಷ ನನಗೂ ಜಪಾನ್ ಮಾಡಿ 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 ಸಾಕಾಗೈತಿ. ನೀನೇನಂಗ ಏನ್ ಮಾಡಿದಪ್ಪ ನಿಮ್ಮ ಅತ್ತಿಗೆ? ಏನ್ ಮಾಡಿಲ್ಲ. ಅಕ್ಕಿ ಒಂದ್ ಮದ್ವೆ ಮಾಡಿದ್ರೆ ಮೋಕ್ಷ ಕಾಣ್ತಾ ಹೋದಿಲ್ಲ. ಮತ್ತೆ ಮದ್ವೆ ಮಾಡ್ಕೊಳ್ಳೋ ಯಾವನಿದ್ದ?
ಏನ ಆಕಿದ ಏನ್ ಪುಣ್ಯನೇ ನಿನ್ನ ಜನ್ಮದ ಲಕ್ಷ್ಮಕ್ಕಂದ್ ರೂಪದಾಗ ದೇವ್ರು ಬಂದಂಗ ಆಕಿ ಬಂದಾಳ. ಆಕಿ ಮೋಕ್ಷಕ್ಕೆ ಆಕಿ ಕೊಳ್ಳಾಗ ಒಂದ್ ತಾಳಿ ಆಗಿದ್ದಕ್ಕೆ ನಿಮ್ಮ ಅತ್ತಿ ಮೋಕ್ಷ ಕಾಣ್ತಾಳ. ಹೆಣ್ಮಕ್ಳಿಗೆ ತಾಳಿ ಇದ್ರನ ಮೋಕ್ಷ ಕಾಣ್ತಾರಂತ, ಇಲ್ಲ ಅಂದ್ರೆ ಮೋಕ್ಷ ಕಾಣಲ್ಲ ಅಂತ. ಹೋಗ್ಯಂಗೂ ಇಲ್ಲ ಒಂದ್ ನಮ್ನಿ ಇದನ್ ಮಾಡಿ ಗುಣಿತಿಲ್ದ ಸುತ್ತ ಹೋಗಿ ಬರ್ತಾರ. ಮತ್ತೆ ಮೋಕ್ಷ ಕಂಡಾಳ ಅದನ್ನಾರ ತಿಳ್ಕೊ. ಸತ್ರು ನಾಳೆ ಆಕಿ ಒಂದು ಚಲೋ ಒಂದು ಇದು ಸಿಗುತ್ತ. ನೀನೇನ ಮರೆಯ ಹಿಂಗ್ ಮಾಡ್ತೀಯಲ್ಲ ಹಂಗ ಲಕ್ಷ್ಮಕ್ ಮಾಡಿದ್ದು ಚಲೋನಾಗೈತಿ. ಆಮೇಲೆ ಎಷ್ಟು ದಿವಸ ಅಂತ ಲಾಳಿ ಚಕ್ರಿ ಮಾಡ್ಕೊಂಡು ನಾನು ಯಾಕೆ ಬಿದ್ದಲ್ಲೋ ಯಪ್ಪ. ನಿಮ್ಮಪ್ಪ ಗೊಟಕ್ಕಂದ, ನಿಮ್ಮತ್ತಿ ಮದ್ವೆ ಟೈಮ್ನಾಗ ಯಾವನೋ ಓಡೋದಂತಂದು ಹುಚ್ಚಾರ್ಲು. ನಾನು ಅನ್ಭವಿಸಕತ್ತಿದ್ದು ನಿನ್ನು ನಿಮ್ಮ ಮಕ್ಕಳದು ನಿನ್ನ ಮತ್ತಿದು ಸಾಕಾಗಿ ಹೋಗೈತಿ ನನಗರ. ಏನ ಆಕಿ ತಾಳೆ ಬಗ್ಗೆ ಸಿಕ್ಕು ಆ ಮುದುಕ್ ಒಳೆ ಕಟ್ಕೊಂಡನ ಹುಚ್ಚಿನೋ ನಟ್ಟಿದ್ದಕ್ಕೆ ನಾತ್ನ ಮಾಡ್ಕೊಂಡತ್ನ ಹೆಂಗ ಒಂದು ಧೈರ್ಯ ಮಾಡಿ ಮಾಡ್ಕೊಂಡು ಆಕಿ ಕುಟ ಜೀವನ ಮಾಡ್ತಾನಕತ್ತಾನ. ನಿನಗೇನಾಗೈತಿ ಅಲ್ಲಿ ಈ ವಯಸ್ಸಿನ ಮದುವೆ ಮಾಡ್ಕೊಂಡು ಭಾಳ ಕೊಡ್ತಾನ ಅಂದ್ರೆ ಆ ಪುಣ್ಯಾತ್ಮ. ಓ ಆಕಿನ ಕಾತನ ಕಾಲ್ ತೊಳೆದು ನೀರು ಕುಡಿಬೇಕಿತ್ತು ನೀನು ಅಂತ ಅಕ್ಕಿನ ಬಿಡಕೊಂಟಿ ಅತನ್ ಬಿಡಕೊಂಟಿ ಲಕ್ಷ್ಮಕ್ಕನ್ನು ಆನಮ್ನಿ ಮಾಡ್ದಿ. ಏನ್ ಹಂಗ ಮಾಡ್ಬಾರ್ದು ಮತ್ತೆ ಸಾಯೋರ್ಗಕ್ಕೆ ಬರೀ ಜಪಾನ್ ಮಾಡಿದ್ರೆ ಅದಕ್ಕೆ ಬಂತ ಮೋಕ್ಷ ಕಾಣ್ಬೇಕಂದ್ರೆ ತಾಳಿ ಕಟ್ಟಕ್ಕೆ ಅವ್ನು ಹುಡುಕೊಂಬ ಹಂಗಿದ್ರೆ ಕಟ್ತಿದ್ದಾನೆ ಯಾವನಾರ. ಆ ಅದು ಇಲ್ಲ ನನ್ನಿಂದ ಆಗಂಗಿಲ್ಲ ನೋಡು. ಹೆಂಗ ಒಂದು ಆಕಿ ಈಗ ಒಂದ್ ಗಣ ಮನಿ ಆಕಿ ಒಂದ್ ಸಂಸಾರ ಅಂತಂದು ಆಕಿ ಇಲ್ಲಿ ಬಂದು ಅದ ಆಕಿ ಗಂಡ ಮಾಡ್ಕೊಂಡ ಆಕಿನ ಹೆಂಗ ಒಂದ್ ಜಪಾನ್ ಮಾಡ್ಕೋತಾನ. ಅದು ಅವ್ರವ್ರದ್ದು ಮುಂದೆ ಮುಗಿದು ಹೋತದ. ಈ ನನ್ನಿಂದ ಆಗಂಗಿಲ್ಲ. ನನಗೆ ಮಾಡು ಪಾಡು ಅಂದ್ರೆ ನಾ ಮಾತ್ರ ಮಾಡಕ್ಕಿಲ್ಲ. ನೀ ಏನಾರ ಮಾಡ್ಕೋ. ಈ ಒದ್ದು ಹೊಡೆದು ಅತನ ನಿಮ್ಮ ಅತ್ತಿನ ವಾಪಸ್ ಮನೆ ಕರ್ಕೊಂಡ್ ನೀನ ಮಾಡು. ಆ ಎಷ್ಟಂತ ಮಾಡ್ತೀನಿ ಮಾಡು. ನನಗಂತೂ ಗೊತ್ತಿಲ್ಲ, ನಾ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ. ಈಗ ಏನಾತು ತಪ್ಪಾತಂತೇಳಿ ಹೋಗಿ ಅತ್ನ ಚಂದಾಗಿ ನಮ್ಮ ಅತ್ತಿನ ಚಂದ ಜಪಾನ್ ಮಾಡ್ಕೊಂಡು ಇರು ಅಂತೇಳು. ಲಕ್ಷ್ಮಕ್ಕನ ಕಾಲ್ ತಗೊಂಡು ನೀರು ಕುಡಿ, ನಿನಗೊಂದು ದೊಡ್ಡದೊಂದು ಭಾರನ ಇಳಿಸ್ಯಾಳ. ಆಮೇಲೆ ನಿಮ್ಮ ಅತ್ತಿ ಮೋಕ್ಷ ಕೊಡಕ ಒಂದು ದಾರಿ ಮಾಡ್ಕೊಟ್ಟಾಳ. ಹೋಗಿ ಹೋಗಿ ಅಕ್ಕಿಗೂ ಮಾತಾಡ್ತಿದ್ದಲ್ಲ. ಹಾಗಾದೆಲ್ಲ ಒಳ್ಳೇದ, ಲಕ್ಷ್ಮಕ್ಕನಿಂದ ಒಳ್ಳೇದಾಗೈತಿ. ಸುಮ್ ಕುಂದ್ರು ಒಟ್ಟು ಇಂಥವೆಲ್ಲ ಮಾಡ್ಬಿಡಿ ಇರುತ್ತೆ ನಾನು.
ಅಯ್ಯೋ ಹೌದಲ್ಲೇ, ನನಗೆ ಈ ವಿಚಾರನ ಬಂದಿಲ್ಲ ತಲೆಯಾಗ. ಆ ಒಳ್ಳೆ ಟೈಮಿಗೆ ನೆನಪು ಮಾಡ್ಬಿಡು, ಹೋಲ್ಬಿಡು. ಎತ್ತಗರ ಒಂದು ನಮ್ಮ ಅತ್ತಿಗೆ ತಾಳಿ ಕಟ್ಟಿದ್ನಲ್ಲ, ಆಕಿ ಒಂದು ದಾರಿ ಆಯ್ತು. ಆ ಅವ್ರ ಗಂಡ ಐತೆ ಹೆಂಗಾರ ಮಾಡ್ಕೊಂಡ್ರಕ್ಕ. ಹ್ಮ್ ಆಯ್ತಾಯ್ತು, ಈಗ ಹಿಂಗೆಲ್ಲ ಮಾಡೀನಿ, ಹೆಂಗ್ ಮಕ ತೋರ್ಸದ್ಲಿ ನಾನು?
ಏ ಹೆಂಗ್ ಮಕ್ಕ ತೋರ್ಸದೆ? ಇಟೋ ತನಕ ತೋರ್ಸಿದ್ದಲ್ಲ ಪೌರುಷದ ಮಕ್ಕನ, ಅದನ್ನ ತೋರ್ಸೋಗು.
ಆತ್ಬಿಡು, ಹೋಗಿ ಲಕ್ಷ್ಮಕ್ಕನ ಕಾಲು ಹಿಡ್ಬಿಡ್ತೀನಿ.
ಹಾ ಇದೇನ್ರಿ ಇದು? ಹೋಗ ಮುಂದ ಹುಲಿ ಹೆಂಗ್ ಹೋದ ಹೆಂಡತಿ ಹಿಂದ, ಈ ಒಂದ್ ನಮ್ನಿ ಇಲಿ ಹೇಗ್ ಬರಕತ್ತಾನಲ್ಲ.
ನನಗೆ ಗೊತ್ತಿತ್ತು ಇಟೋ ತನಕ ಈತ ಸುಮ್ಮನೆ ಕಳ್ಳ ವೇಷ ಹಾಕೊಂಡು ಹುಲಿ ಇರ್ತಲ್ಲ, ಅದನ್ನ ವೇಷ ಹಾಕೊಂಡು ಆಟಾಡಕತ್ತಿದ್ನ ಅಂತ. ನಿಜವಾದ ಹುಲಿ ಯಾವಾಗ ಬಂತಂದ್ರ ಅವಾಗಿತ್ತಂದು ವೇಷ ಕಳಚಿ ಬೀಳುತ್ತ, ಅದ್ರೊಳಗೆ ದಿಲಿ ಹೊರಗೆ ಬರುತ್ತ ಅಂತ ಅನ್ಕೊಂಡಿದ್ದೆ. ಕರ್ರೆ ಅಂದ್ರೆ ಹಂಗ ಆತ್ ನೋಡು. ನಿಜವಾದ ಹುಲಿ ಹೆಂಡತಿ ಬಂದ್ಲಲ್ಲಿ, ಮತ್ತೆ ಹೆಂಡತಿ ಮುಂದೆ ಯಾ ಅಂತ ದೊಡ್ಡ ಹುಲಿ ಆಗ್ಲಿ ಬ್ರಹ್ಮ ರಾಕ್ಷಸ ಆಗ್ಲಿ, ಹೆಂಡತಿ ಮುಂದೆ ಯಾ ಆಟನೂ ನಡೆಯಂಗಿಲ್ಲಲ್ಲಿ.
ನಮಸ್ಕಾರ ರೀ ಎಲ್ಲ ನನ್ನ ವೀಕ್ಷಕ ಬಂಧು ಬಾಂಧವರೆಲ್ಲರಿಗೂ ಪ್ರೀತಿಯಿಂದ ಈ ಲಕ್ಷ್ಮಕ್ಕ ಮಾಡೋ ನಮಸ್ಕಾರಗಳ್ರಿ. ಇವತ್ತೇನಂದ್ರ ಇವತ್ತು ಮಂಜು ಮಮತಾ ಅನ್ನ ಅವ್ರ ಮಗಳು ವಿಸ್ಮಿತಾ ಅವ್ರ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಾರಿ. ವಿಸ್ಮಿತಾ ಅವರೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರ ನಿಮಗೆ ಎಲ್ಲ ಸುಖ ಶಾಂತಿ ನೆಮ್ಮದಿ ಸಂತೋಷ ಎಲ್ಲ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಹಾರೈಸ್ತೀನಿ ರೀ. ಹಂಗ ಈ ವಿಸ್ಮಿತಾ ಅನ್ನೋರಿಗೆ ಇದು ಎರಡನೇ ಸಲ ಅನ್ಸುತ್ತೆ ನಾನು ವಿಶ್ ಮಾಡಕತ್ತಿರೋದು. ಎರಡನೇ ಹುಟ್ಟುಹಬ್ಬಕ್ಕೆ ಈ ಹುಟ್ಟುಹಬ್ಬದ ಆ ವಿಶೇಷ ನನ್ನಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂಗೆ ವರ್ಷ ವರ್ಷ ನನಗೂ ಹುಟ್ಟುಹಬ್ಬದ ವಿಶ್ ಮಾಡೋ ಅವಕಾಶ ಸಿಗ್ಲಿ. ಯಾಕಂದ್ರೆ ನನಗೆ ಭಾಳ ಖುಷಿ ಆಕತೈತ್ರಿ. ಹೋದ ವರ್ಷನೂ ನಾನು ವಿಶ್ ಮಾಡಿದ್ದೆ, ಮತ್ತೆ ಈ ವರ್ಷನೂ ನಾನು ವಿಶ್ ಮಾಡತ್ತೀನಿ. ಎಷ್ಟು ಪ್ರೀತಿಲಿಂತ ನನ್ಗೆ ಅವರು ನೆನ್ಪಿಟ್ಕೊಂಡು ನನ್ನ ಕಡೆ ವಿಶ್ ಮಾಡಿಸ್ಕೊಳ್ತಾರಂದ್ರೆ ಅವ್ರು ನನ್ನ ಮ್ಯಾಗ ಎಷ್ಟು ಅಭಿಮಾನ ಪ್ರೀತಿ ಇಟ್ಕೊಂಡ್ರಲ್ಲ ಅಂತ ನನಗೆ ಭಾಳ ಖುಷಿ ಆಕತೈತ್ರಿ. ಅದಕ್ಕೆ ನಾನು ತುಂಬ ಹೃದಯದಿಂದ ಅವರಿಗೆ ಅವ್ರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಳಕತ್ತೀನಿ ರೀ.
ಮತ್ತೆ ಎಲ್ಲರೂ ಇನ್ನು ಉಳ್ಕದ ನನ್ನ ಎಲ್ಲ ವೀಕ್ಷಕ ಬಂಧು ಬಾಂಧವರೆಲ್ಲರಿಗೂ ನನ್ನ ನಮಸ್ಕಾರ ರೀ. ಆದ್ರೆ ಯಾರು ನಂದು ಸಬ್ಸ್ಕ್ರೈಬರ್ ಚಾನಲ್ ಮಾಡ್ಕೊಳ್ಳೋದಂಗೆ ನೋಡಾತಾರಲ್ರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಯಾಕೆ ಏನೋ ಜಾಸ್ತಿ ಯಾರೂ ನೋಡಕ್ಕೆ ರೆಡಿ ಇಲ್ರಿ ಅಲ್ರಿ. ರಾಣಿದು ಒಂದ ನೋಡ್ತಿದ್ರಿ ಕರೆ, ನಾ ಹೋಗ್ತೀನಿ. ಅಂದ್ರೆ ಬರೀ ಒಂದ ನನಗೂ ಮಾಡಕ್ಕೆ ಒಂಥರ ಅನ್ಸುತ್ತಲ್ಲ, ನನಗೂ ಬೇರೆ ಬೇರೆ ಮಾಡಬೇಕು, ನಿಮಗೆ ಬೇರೆ ಬೇರೆ ರೀತಿಯಿಂದ ಕೊಡಬೇಕು, ಕತ್ತಿಗಳನ್ನ ಖುಷಿ ಕೊಡಬೇಕು ಅಂತ. ಅದಕ್ಕೆ ನಾನು ಇದನ್ನ ಮಾಡಾಕತ್ತೇನ್ರಿ. ಪೂರ್ತಿ ನೋಡ್ರಿ, ಖುಷಿ ಪಡ್ರಿ. ಬರೀ ರಾಣಿದನ್ನ ಬರ ಇದು ಮಾಡತ್ತೀರಿ ಅಲ್ಲ, ನಿಮ್ಗೆ ಹಂಗೇನಾರ ಇದು ಬೇಡ, ಆ ರಾಣಿ ಮೊದ್ಲಿಂದ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅದನ್ನು ಕಮೆಂಟ್ ಮುಖಾಂತರ ಹೇಳ್ರಿ, ಈ ಥರ ಬೇಡ ನಮಗೆ ಅದೇ ಇರಲಿ ಅಂತಂದು. ವ್ಯೂಸ್ ಕಮ್ಮಿ ಆಗ್ತದಲ್ರಿ, ಯಾರು ನೋಡ್ವಲ್ರಲ್ಲ, ನಂಗೆ ಏನೋ ಒಂಥರ ಬೇಜಾರಾಗಕತ್ತೈತ್ರಿ. ನಾನು ಇಷ್ಟು ಕಷ್ಟಪಟ್ಟು ಮಾಡತ್ತೀನಿ, ಯಾರು ನೋಡ್ವಲ್ರಲ್ಲ, ಯಾಕೆ ಯಾರಿಗೂ ಇಷ್ಟ ಆಗೋಲ್ತೇನೋ ಅಂತ. ನಿಮ್ಗೇನಾರ ಹಂಗೆ ಈ ಥರ ಇಷ್ಟ ಇಲ್ಲ, ಅದೇ ರಾಣಿ ಥರ ಮೊದಲಿಂದ ನಂಗೆ ಇಷ್ಟ, ಅದೇ ಥರ ಮಾಡ್ರಿ ಅಂದ್ರೆ ನಾನು ಇದನ್ನ ನನ್ನ ಇನ್ನೂ ಮೂರು ಚಾನಲ್ ಅದಾವ್ರಿ, ಅದಕ್ಕೆ ಹಾಕ್ಬಿಡ್ತೀನಿ. ನಂದು ಇನ್ನೂ ಒಂದು ಲಕ್ಷ್ಮಿ ಲಕ್ಷ್ಮಕ್ಕ ಉತ್ತರ ಕರ್ನಾಟಕ ಒಂದು, ಇದು ಲಕ್ಷ್ಮಿ ಅಕ್ಕ ಉತ್ತರ ಕರ್ನಾಟಕ. ಬೇಕಿದ್ರೆ ನಾನು ಇದನ್ನ ಆ ಚಾನಲ್ನಾಗ ನಾನು ಹಾಕ್ತೀನಿ ರೀ. ನಿಮ್ಗೆ ಇಷ್ಟ ಇದನ್ನೇ ಮುಂದೆ ರಾಣಿದನ್ನ ಕಂಟಿನ್ಯೂ ಮಾಡು ಅಂದ್ರೆ ಮಾಡ್ತೀನಿ. ನೀವು ಏನಂತ ನಂಗೆ ವಿಶ್ ಮಾಡಿ ತಿಳಿಸಿದ್ರೆ ಎಲ್ಲ ನಂಗೆ ಗೊತ್ತಾಗೋದು. ದಯವಿಟ್ಟು ನಾನು ಎಲ್ಲರಂತೇಳಿ ಕೇಳ್ಕೊತೀನಿ, ನಿಮಗೆ ಇದೇ ಕಂಟಿನ್ಯೂ ಆಗಲಿ ಅಂದ್ರೆ ಇದನ್ನೇ ಹೇಳ್ರಿ, ಇಲ್ಲ ನಂಗೆ ಅದೇ ರಾಣಿ ಥರನೇ ನಂಗೆ ಬೇಕಿತ್ತು ಅಂದರೆ ಹಾಗೂ ಹೇಳ್ರಿ. ಆದಷ್ಟು ನನ್ನ ಚಾನಲ್ ನೋಡೋಕೆ ಯಾಕೆ ಇಷ್ಟಪಡೋಲ್ರಿ ಅನ್ನೋದು ನಂಗೆ ತಿಳಿಬೇಕಲ್ಲ, ಅದಕ್ಕೆ ದಯವಿಟ್ಟು ಎಲ್ಲರೂ ತಿಳಿಸ್ತಿರಲ್ಲ.